ನಮಸ್ಕಾರ ರೀ.
ನಮಸ್ಕಾರ ರೀ. ನಾನು
ಏನು ಬೆಲೆ ಹೇಳಿರಿ ಅತ್ತಿಗೆ?
ಇವಕ್ಕೆ ಒಂದು ಐವತ್ತೈದು ಹೇಳಿವ್ರಿ.
ಒಂದು ಐವತ್ತೈದು.
ನಾಲ್ಕಲ್ ನಾಲ್ಕಲ್ ರೀ.
ಅಮರಾವತಿ ಅಮರಾವತಿ ನಾ ಅಮರಾವತಿ ನಾಲ್ಕು ನಾಲ್ಕು ಅಲ್ಲ ರೀ.
ಹ್ಞೂ ರೀ, ಹೌದು.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಮೂವತ್ತೈದು ಆರು ಕೊಡೋದು ರೀ.
ಒಂದು ಮೂವತ್ತೈದು ಆದ್ರೆ ಕೊಡ್ತೀರಿ. ಎಷ್ಟು ಜೋಡಿ ತಿಂದಿರಿ ಇವತ್ತು?
ಒಂಬತ್ತು ಜೊತೆ ಅದಾವ ರೀ.
ಬರ್ರಿ ನಡ್ಲಿ ಕಟ್ಟವ್ ನೋಡ್ರಿ ಬಂದವು ಗಿರಕಿ. ಈ ಜೋಡಿಗೆ ಏನು ಹೇಳಿರಿ?
ಇವಕ್ಕೆ ಒಂದು ಇಪ್ಪತ್ತು ಹೇಳ್ತಾವೆ.
ಒಂದು ಇಪ್ಪತ್ತು. ಬಾಯ್ಲಿ ಹೆಂಗದವ್ರಿ ಇವು?
ಕಡೆಯಲ್ಲ.
ಕಡೆಯಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದ್ರ ಮ್ಯಾಗ ಏಟ್ರ ಹೋತಾವ ಕೊಡೋದು.
ಒಂದರ ಮೇಲೆ ಎಟ್ಟರ ಆದ್ರೆ ಬಿಡ್ತೀರಿ. ನೋಡ್ರಿ ನೋಡ್ರಿ ಒಳ್ಳೆ ಸೈಜ್ ಅದಾವು. ಇವಕ್ಕೇನು ಬೆಲೆ ಹೇಳಿರಣ್ಣ?
ಇವಕ್ಕೆ ಒಂದು ನಲ್ವತ್ತೈದು ರೀ.
ಒಂದು ನಲ್ವತ್ತೈದು. ಬಾಯ್ಲಿ ಹೆಂಗದವ್ರಿ ಇವು?
ಕಡೆಯಲ್ಲ ರೀ.
ಕಡೆಯಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಇಪ್ಪತ್ತು ಇಪ್ಪತ್ತೈದು ಆರು ಕೊಡ್ತೀವಿ.
ಒಂದು ಇಪ್ಪತ್ತು ಇಪ್ಪತ್ತೈದು ಆದ್ರೆ ಕೊಡ್ತೀರಿ. ಇವು ರೀ?
ಇವು ಒಂದು ಮೂವತ್ತು.
ಒಂದು ಮೂವತ್ತು. ಬಾಯ್ಲಿ ಹೆಂಗದವ್ರಿ ಇವು?
ಇವು ಕಡೆಯಲ್ಲ ರೀ.
ಕಡೆಯಲ್ಲ. ಎಷ್ಟು ಬಂದ್ರೆ ಬಿಡ್ತೀರಿ ಇವನ್ನ?
ಇವು ಒಂದು ಹದಿನೈದು ರೀ.
ಒಂದು ಹದಿನೈದು ಬಂದ್ರೆ ಬಿಡ್ತೀರಿ. ಹ್ಞೂ. ಈ ಜೋಡಿ ರೀ?
ಇವು ಒಂದು ಮೂವತ್ತು ರೀ.
ಒಂದು ಮೂವತ್ತು. ಬಾಯ್ಲಿ ಹೆಂಗದವ್ರಿ ಇವು?
ಇವು ಕಡೆಯಲ್ಲ ರೀ.
ಕಡೆಯಲ್ಲ. ಎಷ್ಟು ಬಂದ್ರೆ ಬಿಡ್ತೀರಿ?
ಹಾಂ, ಇವು ಒಂದು ಹತ್ತು, ಒಂದು ಹದಿನೈದು ರೀ.
ಒಂದು ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ನಡೆದ್ರೆ ಬಿಡ್ತೀರಿ. ಅವು ನಿಮ್ಮವ್ರಿ ಕರೆವು?
ಹ್ಞೂ ರೀ.
ಕರಿ ಎತ್ತುಗಳು. ಇವು ಹೆಂಗದವ್ರಿ ಬಾಯ್ಲೆ?
ಇವು ಹೊಸಬಾಯಿ ರೀ.
ಹೊಸಬಾಯ್. ಎಷ್ಟು ಬಂದ್ರೆ ಕೊಡ್ತೀರಿ ಇವನ್ನ?
ಇವು ಒಂದು ಹತ್ತು ಹದಿನೈದು ರೀ.
ಒಂದು ಹತ್ತು ಒಂದು ಹದಿನೈದು ಬಂದ್ರೆ ಬಿಡ್ತೀರಿ. ವ್ಯಾಪಾರ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ.
ಹ್ಞೂ, ಹಾಂ, ಗ್ಯಾಪ್.
ಓಡೋಕೆಲ್ಲ ಗ್ಯಾರಂಟಿ ಅದಾವ ರೀ. ಹ್ಞೂ ರೀ. ಇವು ರೀ?
ಇವು ನಮ್ಮವ್ರಿ.
ಹ್ಞೂ ರೀ. ಇವು ಹೆಂಗದವ್ರಿ ಬಾಯಾಗ?
ಇವು ಕಡೆಯಲ್ಲ ರೀ.
ಕಡೆಯಲ್ಲ. ಏನು ರೇಟ್ ಹೇಳಿರಿ ಇವಕ್ಕೆ?
ಇವಕ್ಕೆ ಒಂದು ನಲ್ವತ್ತೈದು ರೀ.
ಒಂದು ನಲ್ವತ್ತೈದು. ಎಷ್ಟು ಬಂದ್ರೆ ಕೊಡ್ತೀರಿ ಇವನ್ನ?
ಒಂದು ಮೂವತ್ತಾರು ಕೊಡೋದು.
ಒಂದು ಮೂವತ್ತಾದ್ರೆ ಕೊಡ್ತೀರಿ. ಹಾಂ. ಈ ಜೋಡಿ ರೀ?
ಒಂದು ಐವತ್ತು.
ಒಂದು ಐವತ್ತು. ಬಾಯ್ಲಿ ಹೆಂಗದವ್ರಿ ಇವು?
ಆರಲ್ಲ.
ಆರು ಆರಲ್ಲ. ಎಷ್ಟು ಬಂದ್ರೆ ಬಿಡ್ತೀರಿ ನಾವು?
ಇವು ಒಂದು ಮೂವತ್ತೈದು ರೀ.
ಒಂದು ಮೂವತ್ತೈದು ಬಂದ್ರೆ ಬಿಡ್ತೀರಿ. ಈ ಜೋಡಿ ರೀ?
ಇವಕ್ಕೆ ಒಂದು ಅರವತ್ತೈದು ರೀ.
ಒಂದು ಅರವತ್ತೈದು. ಭಾಳ ನೀಟ್ ಅದ ನೋಡ್ರಿ ಕಾಲಾಗ ಪಾಲಾಗೆಲ್ಲ. ಇವಕ್ಕೆ ಏನು ಬಂದ್ರೆ ಬಿಡ್ತೀರಿ ಇವನ್ನ?
ಒಂದು ನಲ್ವತ್ತು ಮ್ಯಾಗ.
ಒಂದು ನಲ್ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ. ಬಾಯ್ಲಿ ರೀ?
ಫಸ್ಟ್ ಬಾಯ್ ರೀ.
ಹೊಸ ಬಾಯ್. ಇವು ರೀ?
ಇವು ಒಂದು ಹದಿನೈದು ರೀ.
ಒಂದು ಹದಿನೈದು. ಸಣ್ಣ ತರಗತಿ ಒಳಗದವ ರೀ. ಫೈನಲ್ ಎಷ್ಟಾದ್ರೂ ಬಿಡ್ತೀರಿ ಇವನ್ನ?
ಒಂದು ಎಂಬತ್ತೈದು ರೀ.
ಎಂಬತ್ತೈದು ಆದ್ರೂ ಬಿಡ್ತೀರಿ. ಬಾಯ್ಲಿ ರೀ?
ಫಸ್ಟ್ ಆರಲ್ಲ ಕಡೆಯಲ್ಲ.
ಆರಲ್ಲ ಕಡೆಯಲ್ಲ. ಇದು ಓರಿ ನಿಮ್ದ ರೀ?
ಹ್ಞೂ, ಅರವತ್ತೈದು ರೀ.
ಇದಕ್ಕೇನು ಬೆಲೆ ಹೇಳಿರಿ? ಅರವತ್ತೈದು. ಬಾಯ್ಲಿ ಹೆಂಗೈತೆ ರೀ?
ಇನ್ನೂ ಅಲ್ಲ ಹಾಕಿಲ್ಲ.
ಇನ್ನೂ ಅಲ್ಲ ಹಾಕಿಲ್ಲ ರೀ. ಆ ಜೋಡಿ ರೀ?
ಅವ ಒಂದು ಐವತ್ತೈದು ರೀ.
ಒಂದು ಐವತ್ತೈದು ರೀ. ಅವು ಎಷ್ಟು ಬಂದ್ರೆ ಬಿಡ್ತೀರಿ?
ಆರಲ್ಲ ಅದಾವ ನೋಡ್ರಿ ಅವು.
ಆರಲ್ಲ ಅದಾವಲ್ಲ ರೀ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ಅವು ಒಂದು ಮೂವತ್ತು.
ಒಂದು ಮೂವತ್ತು ಬಂದ್ರೆ ಬಿಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು.
ಡಬಲ್ ಒಂಬತ್ತು ಹದಿನಾರು ಜೀರೋ ಮೂರು ಎಂಬತ್ತೊಂದು ಎಪ್ಪತ್ತೈದು.
ಡಬಲ್ ಒಂಬತ್ತು ರೀ ಹದಿನಾರು ಜೀರೋ ಮೂರು ಎಂಬತ್ತೊಂದು ಎಪ್ಪತ್ತೈದು. ನೋಡಿರಿ ಅಣ್ಣವ್ರ ಹತ್ರ ಒಳ್ಳೆ ಎತ್ತುಗಳು ಇರ್ತಾವೆ. ಯಾರಾದರೂ ಬೇಕಾದ್ರೆ ಸಂಪರ್ಕ ಮಾಡಿರಿ.
ನಿಮ್ಮನ್ನ ಕಾಯ್ತೀವಿ ನೋಡ.
ಬಾರ ಬಾರ ರಾಜ.
ನೋಡ್ರಿ, ಆಚೆ ಕಡೆ ಬರ್ಕೊಳಕ ನೋಡಲ್ರಿ.
ಹಾ.
ಅಂದ್ರೆ ಕೊಡ್ತೀರಿ? ಹಾಂ ಹ್ಞೂ ರೀ. ದೊಡ್ಡ ಮೊಬೈಲ್ ನಂಬರ್ ತಿಳ್ಕೊಂಬಿಡೋಣ. ಒಳ್ಳೆ ಎತ್ತುಗಳು ಬಂದವು, ಭಾರಿ ಅದಾವು. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಾನು ನಿಮ್ದು.
ಹೇಳು.
ತೊಂಬತ್ತಾರು ಮೂವತ್ತೆರಡು ಐವತ್ತಾರು ಮೂವತ್ತ್ನಾಲ್ಕು ಎಪ್ಪತ್ತ್ಮೂರು. ಅಶೋಕಣ್ಣವ್ರು ನೋಡ್ರಿ, ಇವರು ಹಾವೇರ್ಲಿಂತ ಬಂದಾರ. ಒಳ್ಳೆ ಎತ್ತುಗಳು ತಂದಿರ್ತಾರೆ. ಯಾರಾದ್ರೂ ಬೇಕಾದ್ರೆ ಸಂಪರ್ಕ ಮಾಡ್ರಿ. ಯಜಮಾನ್ರಿ, ಯಾವೂರ್ಲಿಂತ ಬಂದಿದ್ರಿ? ಯಾವೂರ್ಲಿಂತ ಬಂದಿದ್ರಿ ಯಜಮಾನ್ರ? ಅಡವಿ ಸೋಮಪುರ. ಎತ್ತುಗಳು ತೊಗೊಂಡ್ರಿ? ತೊಗೊಳ ಅಂತೀರಿ, ಹಾಂ, ನೋಡ್ಲಿಕ್ಕತ್ತೀರಿ? ಹಾಂ ಹ್ಞೂ ರೀ. ನೋಡ್ರಿ, ಅಡವಿ ಸೋಮಪುರದವರು, ಇಲ್ಲೇ ಲೋಕಲ್ನವ್ರು ಇವ್ರು ಅನ್ನವ್ರು. ಒಳ್ಳೆ ಎತ್ತುಗಳು ಬಂದವು ಇವತ್ತು ನಮ್ಮ ಗದಗ ಜಾನುವಾರು ಮಾರುಕಟ್ಟೆಗೆ. ಭಾರಿ ಪ್ರಮಾಣದೊಳಗೆ ಕೂಡೈತಿ. ಅಣ್ಣಾರ, ಯಾವ್ದು ರೀ?
ಇವು ನಿಂಗ್ರಾಳ್ತೀರಿ.
ಏನು ರೇಟ್ ಹೇಳಿರಿ?
ಒಂದ್ ಅರವತ್ತು ರೀ.
ಒಂದು ಅರವತ್ತು. ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ನಲ್ವತ್ತು ಬಿಡ್ತೀರಿ.
ಒಂದು ನಲ್ವತ್ತು ಬಂದ್ರೆ ಬಿಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ರೀ?
ತೊಂಬತ್ತಾರು ಎಂಬತ್ತಾರು ಎಪ್ಪತ್ತೈದು ಇಪ್ಪತ್ತೆಂಟು ತೊಂಬತ್ನಾಲ್ಕು.
ತೊಂಬತ್ತಾರು ಎಂಬತ್ತಾರು ಎಪ್ಪತ್ತೈದು ಇಪ್ಪತ್ತೆಂಟು ತೊಂಬತ್ನಾಲ್ಕು. ಬಾಯ್ಲಿ ಹೆಂಗದವ್ರಿ?
ಹೊಸಬಾರಿ.
ಫಸ್ಟ್ ಬಾಯ್ ನೋಡ್ರಿ, ಭಾರಿ ಸೈಜ್ ಅದಾವು, ಭಾರಿ ತುರ್ಸದವು ಎತ್ತು. ಯಾರಾದ್ರೂ ಬೇಕಾದ್ರೆ ಕರೆ ಮಾಡ್ರಿ ಅನ್ನೋರಿ. ವ್ಯಾಪಾರ ಆದವು ರೀ? ಆದವು ರೀ ವ್ಯಾಪಾರ?
ಆಗಿಲ್ರಿ, ಆಗಿಲ್ಲ.
ನೋಡ್ರಿ, ವ್ಯಾಪಾರ ಮುಗಿಸೋಣ ಕುಂತಾರ. ಒಳ್ಳೆ ಮಾರುಕಟ್ಟೆ ಇದೆ. ಊಟ ನೋಡ್ಲಿಕ್ಕತ್ತಾರ ಇಲ್ಲೆಲ್ಲ ಜಾನುವಾರುಗಳು. ಚಂದ್ರು ಕೊಟ್ಟೆ ತೊಗೊಂಡೆ? ಇವೆಲ್ಲ ಮುಗ್ದವ್ ನೋಡ್ರಿ. ಯಜಮಾನ್ರಿ, ಅವ್ರು ತೊಗೊಂಡ್ರಿ?
ಕುಂಟಿ ನೋಡ್ರಿ.
ಎಷ್ಟು ಕೊಟ್ರಿ? ಎಷ್ಟು ಕೊಟ್ರಿ?
ಒಂದು ಮೂವತ್ತೈದಕ್ಕೆ.
ಒಂದು ಮೂವತ್ತೈದು ಕೊಟ್ರಿ. ಹಾಂ ನೋಡ್ರಿ, ಜಯಪ್ಪಜ್ಜವರು ಒಂದು ಲಕ್ಷ ಮೂವತ್ತೈದು ಸಾವಿರ ಕೊಟ್ರಿ ಅಂತೀವಿ ಎತ್ತುಗಳ ವ್ಯಾಪಾರ. ಹಾಂ, ಊರು ನೋಡ್ಕೊಳ ಅಂತಾರೆಲ್ಲ. ಯಾವ್ರಿ ಏನಾರ ಮುಗಿಸ್ಕೊಂಡ್ರಿ? ಎಷ್ಟಕ್ಕಾದವು ರೀ?
ಒಂದು ಹದಿನೈದು.
ಒಂದು ಹದಿನೈದು ರೀ. ಒಂದು ಹದಿನೈದಕ್ಕಾದ ಒಂದು ನೋಡ್ರಿ ವ್ಯಾಪಾರ. ಬಾಯ್ಲಿ ಹೆಂಗದವ್ ರೀ?
ಎರಡು ನಾಲ್ಕಲ್ಲ ಅದ ನೋಡ್ರಿ.
ಎರಡು ನಾಲ್ಕು ನಾಲ್ಕು ಹಲ್ಲು, ನಾಲ್ಕಲ್ಲು ಒಂದು ಆರಲ್ಲು ಅಂತ ನೋಡ್ರಿ.
ಒಂದು ನಾಲ್ಕಲ್ಲ, ಒಂದು ಅರಲ್ಲ.
ಭಾರಿ ಸ್ಪೀಡ್ ಇರ್ತಕ್ಕಂಥ ಎತ್ತ, ಭಾರಿ ಸ್ಪೀಡ್.
ಯಜಮಾನ್ರಿ, ಯಾವ್ರದ್ದು ರೀ ಇವ? ಹುಮುಚಿಗೆ. ಏನು ರೇಟ್ ಹೇಳಿರಿ?
ಒಂದು ಲಕ್ಷ ಐವತ್ತು ಸಾವಿರ ಹೇಳ್ಯಾರ.
ಒಂದು ಲಕ್ಷ ಐವತ್ತು ಸಾವಿರ. ಬಾಯ್ಲ್ ಹೆಂಗದವ್ರಿ ಇವು?
ಕಡೆಯಲ್ಲದವ್ರು.
ಕಡೆಯಲ್ಲ. ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಲಕ್ಷ ಮೂವತ್ತು ಸಾವಿರ ಬಂದ್ರೆ
ಒಂದು ಲಕ್ಷ ಮೂವತ್ತು ಸಾವಿರ ಬಂದ್ರೆ ಕೊಡ್ತೀರಿ. ಕೊಡೋಕೆಲ್ಲ ಗ್ಯಾರಂಟಿ ಅದಾವ್ರಿ?
ಗ್ಯಾರಂಟಿ ಅದಾವ.
ವ್ಯಾಪಾರಗಾರ ರೈತರು ರೀ?
ರೈತರು.
ರೈತರ. ಮೊಬೈಲ್ ನಂಬರ್ ರೀ ಒಟ್ಟು?
ಎಪ್ಪತ್ತೇಳು ಅರವತ್ತು.
ಎಪ್ಪತ್ತೇಳು ಅರವತ್ತು
ಹದಿನೇಳು ಹದಿನೆಂಟು ಇಪ್ಪತ್ತೇಳು.
ಹದಿನೇಳು ಹದಿನೆಂಟು ಇಪ್ಪತ್ತೇಳು.
ಇಪ್ಪತ್ತೇಳು.
ನೋಡ್ರಿ, ಇಲ್ಲೇ ಉಮ್ಮುಚಿಗೆ ಅಂತೀವು. ಒಳ್ಳೆ ಎತ್ತುಗಳು ಅದಾವು, ಒಳ್ಳೆ ಜೋಡಿ ಇರ್ತಕ್ಕಂಥ ಎತ್ತುಗಳು. ಭಾರಿ ಚಲೋ ಅದಾವು ಎತ್ತುಗಳು. ಯಾರಾದರೂ ಬೇಕಾದ್ರೆ ರೈತರು ಕರೆ ಮಾಡಿರಿ ಅವರಿಗೆ, ಅನ್ನೋರಿಗೆ. ಭಾರಿ ಸೈಜ್ ಒಳ್ಳೆ ಎತ್ತುಗಳನ್ನ ಅದಾವು.
ನೀನು ಹೇಳಕ್ಕ ಅಲ್ಲಿದೈತೆ ನೋಡು.
ಒಳ್ಳೆ ಎತ್ತದ ನೋಡ್ರಿ,
ತಡಿ ನಡ್ದ ತಡಿ ಈಗ ಇನ್ನ.
ಒಳ್ಳೆ ಸೈಜ್ ಬಂದ ನೋಡ್ರಿ. ಕರುಗಳು ಚಲೋ ಅದಾವು. ಬಾಯ್ಲ್ ಹೆಂಗದವ್ರಿ?
ಆರಲ್ಲ.
ಆರಲ್ಲ. ಏನು ರೇಟ್ ಹೇಳಿರಿ?
ಒಂದು ಐವತ್ತೈದು.
ಒಂದು ಐವತ್ತು. ಫೈನಲ್ ಬಿಡುದ್ರಿ?
ಒಂದು ನಲವತ್ತೈದು ಆರು ಕೊಡ್ತೀವಿ.
ಒಂದು ನಲವತ್ತೈದು ಆರು ಬಿಡ್ತೀರಿ. ಜಾಸ್ತಿ ಕೊಬ್ಬದ್ದು ನೋಡ್ರಿ. ಗದಗ ಜಾನುವಾರು ಮಾರ್ಕೆಟಿಗೆ ಬಂದವು. ಎಷ್ಟು ಜೋಡಿ ತಂದಿರಿ ನಾವತ್ತು?
ಎರಡು ಜೋಡಿ ಅದಾವ.
ಎರಡು ಜೋಡಿ. ಈ ಜೋಡಿಗೆ ಏನು ಹೇಳ್ರಿ?
ಒಂದು ಅರವತ್ತು ಹೇಳ್ತೀವಿ.
ಒಂದು ಲಕ್ಷ ಅರವತ್ತು ಸಾವಿರ. ಬಾಯ್ಲ್ ಹೆಂಗದವ್ರಿ ಇವು?
ಎರಡಲ್ಲ.
ಎರಡು ಎರಡು ಅಡಲ್. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತಾರಂತ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
Nine seven four zero four zero
Nine seven four zero four zero three two six zero.
three two six zero.
ಒಳ್ಳೆ ಎತ್ತುಗಳು ಅದಾವ ಅನ್ನೋರ ಹತ್ರ, ಕರುಗಳು. ಹಾಂ, ಒಳ್ಳೆ ಎತ್ತುಗಳು ಅದಾವ ನೋಡ್ರಿ. ಅನ್ನಾರ ಯಾವ್ರದ್ದು ರೀ?
ಹಾಂ, ನಾನು ನಿಮ್ಮ ಪ್ರೀತಿಯ ಗೆಳೆಯ ಭಾರತ.
ಏನು ರೇಟ್ ಹೇಳಿರಿ?
ಒಂದು ಐವತ್ತು.
ಒಂದು ಲಕ್ಷ ಐವತ್ತು ಸಾವಿರ. ಬಾಯ್ಲ್ ಹೆಂಗದವ್ರಿ?
ಹೊಸಬಾಯಿ ರೀ.
ಹೊಸ ಬಾಯ್. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಇಪ್ಪತ್ತು ಬಂದು ಕೊಡ್ಬೇಕಂತ ಮಾಡೀವಿ ರೀ.
ಒಂದು ಇಪ್ಪತ್ತು ಬಂದ್ರೆ ಕೊಡ್ಬೇಕಂತ ಮಾಡಿರಿ. ಒಟ್ಟು ಮೊಬೈಲ್ ನಂಬರ್ ಏನು?
Seven nine seven five four three double five seven six.
Seven nine seven five four three double five seven six. ಒಳ್ಳೆ ಎತ್ತುಗಳು ನೋಡ್ರಿ. ಇಲ್ಲೇ ಗದಗಿನವಲ್ಲ ರೀ?
ಗದಗಿನವ್ರಿ.
ಇಲ್ಲ, ಗದಗಿನ ನೋಡ್ರಿ, ಹಾವೇರಿ.
ಹಾವೇರಿ ತೊಗೊಂಬಂದೈತಿ ನಾವು. ಸರಿ ಪಾಪ.
ಆಗಲೇ ಕರೆದ್ವಿ, ಈಗ ಬಂದ್ರಿ.
ಹ್ಞೂ ಇಲ್ಲ ಅಣ್ಣಾರ, ಯಾವ್ರದ್ದು ರೀ ಇವ?
ನೀರ್ಲಿಗೆ.
ನೇರ್ಲಿಗೆ. ಏನು ರೇಟ್ ಹೇಳಿರಿ?
ಒಂದು ಅರವತ್ತು ಹೇಳೀನಿ ರೀ.
ಒಂದು ಲಕ್ಷ ಅರವತ್ತು ಸಾವಿರ. ಬಾಯ್ಲಿ ಹೆಂಗದವ್ರಿ?
ನಾಲ್ಕಲ್ಲ ಅದಾವ ರೀ.
ನಾಲ್ಕಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಐವತ್ತಾದ್ರೆ ಕೊಡ್ತೀನಿ.
ಒಂದು ಐವತ್ತಾದ್ರೆ ಕೊಡ್ತೀರಿ. ಓಡಾಕೆಲ್ಲ ಗ್ಯಾರಂಟಿ ಕೊಡ್ತೀರಿ?
ಗ್ಯಾರಂಟಿ ರೀ.
ಹಾಂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು.
ಎಪ್ಪತ್ತ್ಮೂರು ರೀ.
ಎಪ್ಪತ್ತ್ಮೂರು ಐವತ್ತ್ಮೂರು ಎಂಬತ್ತೆರಡು ಅರವತ್ತೇಳು ಇಪ್ಪತ್ತೊಂದು.
ಐವತ್ತ್ಮೂರು ಎಂಬತ್ತೆರಡು ಅರವತ್ತೇಳು ಇಪ್ಪತ್ತೊಂದು. ಹ್ಞೂ.
ನೋಡಿರಿ, ಯಾರಾದರೂ ಬೇಕಾದ್ರೆ ರೈತರು ಕರೆ ಮಾಡಿರಿ. ಒಳ್ಳೆ ಎತ್ತುಗಳು ಅದಾವ ಅನ್ನೋರ ಹತ್ರ. ಓಡಾಕೆಲ್ಲ ಖಾತ್ರಿ ಕೊಡ್ತಾರಂತ. ನೇರ್ಲಿಗೆ ಅಂತ ಇವು ಸೈಜ್ ಅದಾವು. ನೋಡ್ರಿ, ಇವತ್ತು ಗದಗ ಜಾನುವಾರು ಮಾರ್ಕೆಟ್ನಾಗ ಒಳ್ಳೆ ಒಳ್ಳೆ ಎತ್ತುಗಳು ಬಂದವು, ಭಾರಿ ಅದಾವು. ತಮ್ಮ ಯಾವ್ರದ್ದು ಇವು?
ಬಲ್ಲರ್ವಾಡ್.
ಬಲ್ಲರ್ವಾಡ. ಏನು ರೇಟ್ ಹೇಳಿರಿಪ್ಪ ಇವಕ್ಕೆ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಇಪ್ಪತ್ತು ಹಿಂಗೆ ಬಂದು.
ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ಓಡಾಕೆಲ್ಲ ಗ್ಯಾರಂಟಿ ಅದಾವು.
ಹ್ಞೂ ರೀ.
ಮೊಬೈಲ್ ನಂಬರಪ್ಪ?
ತೊಂಬತ್ತೈದು ಮೂವತ್ತೆಂಟು ನಲ್ವತ್ತೆರಡು ಮೂವತ್ತು ಅರವತ್ತೆರಡು.
ತೊಂಬತ್ತೈದು ಮೂವತ್ತೆಂಟು ನಲವತ್ತೆರಡು ಮೂವತ್ತು ಅರವತ್ತೆರಡು.
ಹ್ಞೂ ರೀ.
ನೀನು ವ್ಯಾಪಾರ ಹೇಳಾರ ದೊಡ್ಡವ್ರು ಅದಾರಪ್ಪ,
ಅದಾರ ರೀ, ಬರ್ತಾರೆ.
ಬರ್ತಾರೆ. ವ್ಯಾಪಾರ ಹೇಳಿ ಕಶಾರ ನಿನಗೆ.
ಹ್ಞೂ ರೀ.
ಹಾಂ, ಒಳ್ಳೆ ಸೈಜ್ ಅದಾವ ನೋಡ್ರಿ ಅದು. ಭಾರಿ ಒಳ್ಳೆ ಕೂಟ ಬಂದ ಒಂದು ಒಂಟಿ ಹಾಕೊಂಡ್ರ ಇಲ್ಲೇ. ಭಾರಿ ಜೊತೆ ಬರ್ತೀರ ಅದಕ್ಕೆ. ಏಟು ಕೊಟ್ರಿ ಇದ? ಅರವತ್ತೈದಕ್ಕೆ. ಅದಕ್ಕೆ ಊಟ ಹಾಕೊಂಡ್ರಿ? ಹಾಂ ಹಾಂ ನೋಡ್ರಿ, ಇದು ಹೊಂಬಳದ್ದಲ್ರಿ ಇದು? ಹಾಂ, ಹೊಂಬಳದ್ ನೋಡ್ರಿ ಇದು. ಅದಕ್ಕೆ ಕುರಿದ ಕೊಟ್ಟಿ ಅವ್ರ ಜೊತೆ ಹಾಕೊಂಡ್ರಿ ಅದಕ್ಕೆ. ನೀವು ತೊಗೊಂಡ್ರಿ ಅದ? ಅದನ್ನ ತೊಗೊಂಡ್ರಿ ತೊಗೊಂಡ್ರಿ ನೋಡ್ರಿ. ಕುರ್ದ್ ಕೊಟ್ಟಿ ಊರಿಗೆ ಆಗಲೇ ಕೊಡಕ್ ಬಂದಿದ್ರ, ಅದಕ್ಕೊಂದು ಕೂಟ ಸಿಕ್ತ, ಅದಕ್ಕೆ ಜೊತೆನ ಹಾಕೊಂಡ್ಬಿಟ್ರು ನೋಡ್ರಿ ಇವ್ರು. ಭಾರಿ ಸೈಜ್. ಯಾವ್ರದ್ದು? ಯಾವ ಯಾವ್ರದಪ್ಪ?
ಆರಣ್ಣಾರ. ಇವು ಮುದೇನೂರಿಗೆ ಆಗ್ಯಾವ ನೋಡ್ರಿ ಅಣ್ಣಾರ.
ಮೊದಲವ್ರಿಗೆ ಕೊಟ್ರಿ? ಹಾಂ,
ಅವಕ್ಕೊಂದು ಎಂಬತ್ತೈದು.
ಎಪ್ಪತ್ತಾರು.
ಕೊಡ್ತೀರಿ ವ್ಯಾಪಾರ ಹೊಳ್ಳಿ ಬಂದ್ರೆ?
ಹ್ಞೂ, ಕೊಡ್ತೀವಿ ರೀ, ವ್ಯಾಪಾರ ಮಾಡ್ತೀವಿ.
ಮೊಬೈಲ್ ನಂಬರ್ ರೀ?
Double nine zero double one five two zero six seven.
Double nine zero double one five two zero six seven.
ಹ್ಞೂ ರೀ.
ಯಾವ ಊರಂದ್ರಿ?
ನಮ್ದು ಮುದೇನೂರು ಸರ್.
ಮುದೇನೂರು. ಯಾವ ಡಿಸ್ಟಿಕ್ ಬರ್ತೀರಿ?
ಕೊಪ್ಪಳ ಡಿಸ್ಟಿಕ್ ರೀ.
ಕೊಪ್ಪಳ ಡಿಸ್ಟಿಕ್. ಹ್ಞೂ, ಮುದೇನೂರು, ಕೊಪ್ಪಳ ಡಿಸ್ಟಿಕ್ನವ್ರು ನೋಡ್ರಿ. ನಮ್ಮ ಗದಗ ಜಾನುವಾರು ಮಾರುಕಟ್ಟೆ ಒಳಗೆ ತೊಗೊಂಡ್ರ ಒಳ್ಳೆ ಎತ್ತುಗಳು. ಸಾವಿರಕ್ಕೆ ಅದು ಅಂತ. ಬಾಯ್ಲಿ ಹೆಂಗದವ್ರಿ ಕಡೆ ಸೈಜ್ ಅದಾವ ಎತ್ತುಗಳು. ಎರಡು ಸೈಡ್ ಊಡ್ ನೋಡ್ಕೊಳಕಂತಾರ.
ನಾವು ಬಂದ್ವೇನ್ರಿ?
ಎರಡು ಎರಡು ಕಡೆ ಊಡ್ಯಾಗ ಕುಂತೀರಿ? ಹಾಂ, ಈ ಕಡೆ ಒಪ್ಪಟ್ಟು ಚಲೋ ಅದಾವಲ್ಲ ಅದಾವ ಅಂತ.
ನೋಡ್ರಿ ಈಗ ಹೆಂಗ್ ಹೋಗ್ಕೋರಿ.
ಹ್ಞೂ ರೀ.
ಹತ್ತ ಅಜ್ಜ, ನೀನೊಂದು ಹತ್ತ ಹಿರೇ ಮನ್ಸೆ ಮತ್ತ.
ನೋಡ್ರಿ, ಎಂಬತ್ತು ಸಾವಿರ ರೂಪಾಯಿ, ಎಂಬತ್ತೊಂದು ಸಾವಿರ ರೂಪಾಯಿಗೆ ವ್ಯಾಪಾರ ಆದವು. ವ್ಯಾಪಾರ ಆಗಿ ಹೊಡ್ಕೊಂಡು ಹೊಂಟ್ರಿ. ಈಗ ಒಂದು ಜೊತೆ ಬಂದವು ನೋಡ್ರಿ ಇವಾಗ ಹೂಡ್ಲಿಕ್ಕೆ. ಯಾವ ಊರು ನಿಮ್ದು ರೀ?
ಏ ಬೀರ್ ಎಲ್ರಿ
ತೊಗೊಂಡ್ರಿ? ಹೌದು ಹಾಂ ರೀ. ಮತ್ತು ವ್ಯಾಪಾರನೂ ಭಾಳ ನಡೆದವು. ಎಷ್ಟಕ್ಕಾದವು ರೀ ಇವ?
ಇವು ಸಾಟೆ ನೋಡ್ರಿ.
ಸಾಟಿ ಮೇಲೆ. ಹಾಂ ಹಾಂ, ಸಾಟಿ ಮೇಲೆ ಆದವಂತ ವ್ಯಾಪಾರ. ಭಾರಿ ನಿಸುರು ಅದಾವ. ಇದ್ರೊಳಗೆ ಒಂದು ಬಿಳೇದು ಒಂದ ಒಂಟಿಗೆ ವ್ಯಾಪಾರ ಆಗೈತಿ. ಅವು ಹೂಡ್ಲಿಕ್ಕೆ ಬಂದವು.
ಬಾ ಬಾ.
ಇವು ಎತ್ತುಗಳು ವ್ಯಾಪಾರ ಆದವು ಅಂತ. ಅನ್ನಾರ ಎಟಕ್ ಎಟಕ್ ತೊಗೊಂಡ್ರಿ? ಎಷ್ಟಕ್ಕೆ ತೊಗೊಂಡ್ರಿ? ಒಂದು ಲಕ್ಷ. ಯಾವ ಊರ್ರಿ? ರೋಣ, ತಳ್ಳಿಯಾಳ.
ಅವ್ರು ಒಂದು ಹತ್ತು ಹಳ್ಳಿ ಅಂತ ನೋಡ್ರಿ ಅನ್ನಾರ ವ್ಯಾಪಾರ ಮುಗಿಸ್ಕೊಂಡ್ರ. ಬಾಯ್ಲಿ ಹೆಂಗದವ್ರಿ ಇವು? ಎರಡು ನಾಲ್ಕು ನಾಲ್ಕು ಅಲ್ರಿ. ಇವತ್ತ ನಮ್ಮ ಗದಗ ಜಾನುವಾರು ಮಾರ್ಕೆಟ್ ಭಾಳ ರಶ್ ಆಗೈತಲ್ರಿ. ಹತ್ತುಗಳು ಚಲೋ ಬಂದವ್ರಿ. ವ್ಯಾಪಾರ ಮುಗ್ದವು. ಯಾವೂರೇನ?
ಕುಕುಂಪಳ್ಳಿ.
ಕುಂಕುಂಬಾಳೆ. ಎಷ್ಟಕ್ಕೆ ಮುಗಿಸ್ಕೊಂಡ್ರಿ?
ಹಾಂ ಹಾಂ ಒಂದು ಮೂವತ್ತೈದಕ್ಕೆ ಅದು ನೋಡಿ.
ಎಷ್ಟಕ್ಕೆ ಆದವು ರೀ? ಒಂದು ಮೂವತ್ತೈದಕ್ಕೆ ಆದವು ಅಂತ ನೋಡ್ರಿ ಅಣ್ಣವ್ರಿಗೆ. ಕುಂಕುಮ ಪಾಳ್ಯದಾಗಿಂತ ಬಂದಾರ.
ನಾವು ನಿಂದ್ರಲ್ಲ.
ಒಳ್ಳೆ ಹತ್ತುಗಳು. ಹ್ಞೂ ರೀ. ಕುಂಕುಮ ಪಾಳ್ಯ ಅಲ್ರಿ ಅಣ್ಣ?
ಹಾಂ, ಕುಕುಂಪಳ್ಳಿ.
ನಮ್ಮ ಗದಗ ಮಾರ್ಕೆಟ್ ಏನು ಅನ್ಸುತ್ತೆ ರೀ?
ಏ ಚಲೋ ಐತ್ರಿ.
ಚಲೋ ಐತ್ರಿ?
ಹಾಂ, ಏ ಚಲೋ ಕೊಡ್ಯಾವ್ರಿ.
ಎತ್ತುಗಳು ಚಲೋ ಕೊಡೇವ್ರಿ? ಮಾರ್ಕೆಟಿನ ಬಗ್ಗೆ ನಿಮ್ಗೆ ಒಂದು ಎರಡು ಅನಿಸಿಕೆ ಹೇಳ್ರಿ.
ಏ ಚಲೋ ಐತ್ರಿ ಮಾರ್ಕೆಟ್.
ಮಾರ್ಕೆಟ್ ಒಳ್ಳೆ ಎತ್ತುಗಳು ಖರೀದಿ ಮಾಡ್ಕೊಂಡು ಹೋಗಕ್ಕೆ ಅಡ್ಡಿ ಇಲ್ರಿ ಬಂದೆ.
ಅಡ್ಡಿ ಇಲ್ರಿ.
ಹ್ಞೂ ರೀ. ನೋಡ್ರಿ ಅಣ್ಣವರು ಕುಂಕುಮ ಪಾಳ್ಯದಿಂದ ಬಂದು ನಮ್ಮ ಗದಗ ಜಾನುವಾರು ಮಾರ್ಕೆಟ್ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳಿದ್ರು. ನನ್ನ ಜೊತೆ ವ್ಯಾಪಾರನೂ ಮುಗಿಸ್ಕೊಂಡ್ರೆ
ಈ ವಿಡಿಯೋ ಮಾಡಕ್ಕೆ ಬಂದಾರ ಅವ್ರಿ.
ವ್ಯಾಪಾರನೂ ಮುಗಿಸ್ಕೊಂಡ್ರೆ ಒಳ್ಳೆ ಎತ್ತುಗಳು ಸೈಜ್ ಅದಾವೆ, ಸೈಜ್ ಸೈಜ್ ಅದಾವೆ ನೋಡ್ರಿ, ಒಳ್ಳೆ ಸೈಜ್ ಅದಾವೆ.
ವಿಡಿಯೋ ಮಾಡಕ್ಕೆ ಬಂದಾರ ಅವ್ರು.
ಸೈಜ್ ಇರ್ತಕ್ಕಂಥ ಎತ್ತುಗಳು ತೊಗೊಂಡ್ರ ನೋಡ್ರಿ ಅಣ್ಣವ್ರು. ಕುಂಕುಮ ಪಾಳ್ಯದ ಹತ್ರ ಯಾವ ಊರು ರೀ?
ಅದ ಕುಕುಂಪಳ್ಳಿ ರೀ, ಕುರಿ ಸಂತಿ ರೀ.
ಕುಂಕುಮ ಪಾಳ್ಯ ಹ್ಞೂ ರೀ. ಹಾಂ ಹಾಂ ರೀ. ಹಾಂ ಸರಿ ಸರಿ.
ಹಾಂ, ಅದ. ನೀವು ಯಾವ್ರಿ?
ನಮ್ದು ಇಲ್ಲೇ ಗದಗ ರೀ.
ಗದಗ ರೀ.
ಇವು ನೋಡ್ರಿ ಹತ್ಲಿ ಹತ್ಲಿಗೆರಿ ಇವು.
ಎತ್ತ ಹೊಡಿ.
ಯಾವ ಎರಡು ಕಡೆ ಬರ್ತಾವ, ಎತ್ತ ಕಡೆ ಹುಡ್ಕೊ ನೀನು.
ಎರಡು ಕಡೆ ಬರ್ತಾವ.
ಹತ್ಲಿ ಹತ್ಲಿಗೆರಿ ರೀ ಇವು.
ಅತ್ಲಿಗೆರಿ.
ಹ್ಞೂ ರೀ.
ಹಾ, ಅತ್ಲಿಗಿರಿ.
ಆ ಭೀಮಾ ಹ್ಞೂ ಸೆಕೆಂಡ್ ಅದ ನೋಡು ಭೀಮಾ. ರಪ್ಪ. ಭೀಮಾ ಪಚ್ಚದಲ್ಲಿ.
ನಾ ಏನು ಹೇಳ್ದೆ, ನೀ ನೀವು ಅದ್ರಾಗನ ಕಡಿಗೆ ಕಡಿಗೆ.